ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಅಸ್ಕೋಡು ಗ್ರಾಮ ಪಂಚಾಯತಿಯ ತುಪ್ಪದಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ನೀರು ಸರಬರಾಜು ಯೋಜನೆ ಹಾಗೂ ಕಾರ್ಯಾಚರಣೆ ಮತ್ತು ನಿರ್ವಹಣೆ ಸಂಸ್ಥೀಕರಣದ ಬಲವರ್ಧನೆ ಅಂಗವಾಗಿ ತುಪ್ಪದಹಳ್ಳಿ ಗ್ರಾಮವನ್ನು 24x7 ನೀರು ಸರಬರಾಜು ಗ್ರಾಮ ಎಂದು ಘೋಷಿಸುವ ಸಮಾರಂಭ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ದೇವೇಂದ್ರಪ್ಪರವರು ಉದ್ಘಾಟನೆ ಹಾಗೂ ಘೋಷಣೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ಅಸ್ಕೋಟ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ರಾಧಮ್ಮರವರ ಅಧ್ಯಕ್ಷತೆಯಲ್ಲಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಸಮನ್ವಯ ದಕ್ಷ ಅಧಿಕಾರಿಗಳಾದ 24x7 ನೀರು ಸರಬರಾಜು ಯೋಜನೆ ಅಧಿಕಾರಿಗಳಾದ ಬೆಂಗಳೂರಿನ ನಂದನ್, ಇಒ ಕೆಂಚಪ್ಪ, ಸಹಾಯಕ ಅಭಿಯಂತರರು, ಗ್ರಾಮೀಣ ಕುಡಿಯುವ ನೀರು ನೈರ್ಮಲ್ಯ ಇಲಾಖೆ ನಿಷ್ಠಾವಂತ ಹಾಗೂ ದಕ್ಷ ಅಧಿಕಾರಿಗಳಾದ ವೇದಬಲಿ ಸಾದಿಕುಲ್ಲಾ ಖಾನ್, ಅಸಗೋಡ್ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಶ್ರೀಮತಿ ಲಲಿತಮ್ಮ, ಡಾಕ್ಟರ್ BR Ambedkar ಪುತ್ಥಳಿ ಸಮಿತಿಯ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ತುಪ್ಪದಳ್ಳಿ ಪೂಜಾರ್ ಸಿದ್ದಪ್ಪ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಪಲ್ಲಗಟ್ಟೆ ಶೇಖರಪ್ಪ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಗೋಸ್ಪೀರ್, ಅಸಗೋಡ್ ಗ್ರಾಮ ಪಂಚಾಯತಿಯ ಪಿಡಿಒ ಮರಳು ಸಿದ್ದಪ್ಪ, ಪಲಾಗಟ್ಟೆ ಗ್ರಾಮ ಪಂಚಾಯತಿಯ ಪಿಡಿಒ ಅನಿಲ್, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಸಿಬ್ಬಂದಿಗಳಾದ ಇಂಜಿನಿಯರ್ ಮಾಂತೇಶ್, ಉದ್ಯೋಗ ಖಾತೆ ಇಂಜಿನಿಯರ್ ಆದ ಪವನ್ ಕುಮಾರ್, ವಿನಯ್, ಕ್ಯಾಸಳ್ಳಿ ಗ್ರಾಮ ಪಂಚಾಯತಿ ಪಿಡಿಒ ಅಶೋಕ್, ಹೊಸಕೆರೆ ಗ್ರಾಮ ಪಂಚಾಯತಿ ಪಿಡಿಒ ಶ್ರೀಮತಿ ಅಂಬಿಕಾ, ಅಸಗೋಡ್ ಗ್ರಾಮ ಪಂಚಾಯತಿಯ ಸದಸ್ಯರುಗಳು, ಅಸಗೋಡ್ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗ, ತುಪ್ಪದಹಳ್ಳಿ ಗ್ರಾಮದ ಗ್ರಾಮಸ್ಥರು, ಮಹಿಳೆಯರು, ಮಕ್ಕಳು, ಸಾರ್ವಜನಿಕರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಸ್ವೀಕರಿಸಿದಂತ ಎಲ್ಲರಿಗೂ ಮೊದಲ ಬಾರಿಗೆ ಅಭಿನಂದನೆಯನ್ನು ವ್ಯಕ್ತಪಡಿಸಿ, ತುಪ್ಪದಲ್ಲಿ ಗ್ರಾಮದಲ್ಲಿ ವಾಸ ಇರ್ತಕ್ಕಂಥ ಎಲ್ಲ ಆರಾಧ್ಯ ದೈವಕ್ಕೆ ನಮಸ್ಕರಿಸಿ, ತುಪ್ಪದಳ್ಳಿಯ ಎಲ್ಲ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಇರ್ತಕ್ಕಂಥ ಎಲ್ಲ ನಾಗರಿಕರಿಗೆ ಅಭಿನಂದನೆ ವ್ಯಕ್ತಪಡಿಸಿ, ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ದಾವಣಗೆರೆ, ಜಿಲ್ಲಾ ಪಂಚಾಯತ್ ದಾವಣಗೆರೆ, ತಾಲೂಕು ಪಂಚಾಯತ್ ಜಗಳೂರು, ಗ್ರಾಮ ಪಂಚಾಯತಿ ಅಸಗೋಡು ಈ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ತುಪ್ಪದಹಳ್ಳಿಯಲ್ಲಿ ಗ್ರಾಮೀಣ ಕುಡಿಯುವ ನೀರಿನ ನೈರ್ಮಲ್ಯ ಇಲಾಖೆ ಜಲಜೀವನ್ ಮಿಷನ್ ಯೋಜನೆಯಲ್ಲಿ ಕರ್ನಾಟಕ ರಾಜ್ಯ ಸುಸ್ಥಿರ ಗ್ರಾಮೀಣ ಕುಡಿಯುವ ನೀರಿನ ಯೋಜನೆ 24*7, ದಿನದ 24 ಗಂಟೆ ನೀರು ಸರಬರಾಜು ಯೋಜನೆ, ಈ ಒಂದು ಯೋಜನೆ ಸೇವೆಯನ್ನ ಕರ್ನಾಟಕ ರಾಜ್ಯದಲ್ಲಿ 33 ಹಳ್ಳಿಗಳಲ್ಲಿ, ದಾವಣಗೆರೆ ಜಿಲ್ಲೆಯಲ್ಲಿ 14 ಗ್ರಾಮಗಳಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಜಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ತುಪ್ಪದಹಳ್ಳಿ ಮೊದಲನೇ ಗ್ರಾಮವಾಗಿ ಈ ಯೋಜನೆಗೆ ಸೇರ್ಪಡೆಯಾಗಿದೆ. ಇಂತಹ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅಸಗೋಡಿನ ಅಧ್ಯಕ್ಷರು, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರಿ ರಾಧಮ್ಮ ಕುಳಿಯಪ್ಪನವರೇ, ಉಪಾಧ್ಯಕ್ಷರೇ,
ಯೋಜನೆ ಬಹಳ ಯಶಸ್ವಿಯಾಗಿ ಇದು ನೆರವೇರಿದೆ. ಅಂದಿನಿಂದ ಇಂದಿನವರೆಗೆ ರೈತರಿಗೆ ಪಂಪ್ ಸೆಟ್ಟಿನ ವ್ಯವಸ್ಥೆ ಇರ್ಬೋದು, ಜನರ ಕುಡಿಯೋ ನೀರಿರ್ಬೋದು, ಜನ ಜಾನುವಾರುಗಳಿಗೆ ಬೇಕಾಗಿರ್ತಕ್ಕಂಥ ನೀರಿನ ವ್ಯವಸ್ಥೆ ಇರ್ಬೋದು, ಅಲ್ಲಿಂದ ಇಲ್ಲಿವರೆಗೆ ನಮ್ಮದು ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಆಗಿಲ್ಲ. ನಾನು ಈಗ ತಾನೇ ಈ ಭಾಗದ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರಿ ರಾಧಮ್ಮನವ್ರು ಕೇಳಿದೆ, ಏನಮ್ಮ ಕೆರೆಯಲ್ಲಿ ಇನ್ನೂ ಎಷ್ಟು ನೀರಿದೆ ಅಂತ ಕೇಳಿದಾಗ ಸರಿಸುಮಾರು ಅರ್ಧಕ್ಕಿಂತ ಹೆಚ್ಚು ನೀರಿದೆ. ಈಗಾಗಲೇ ಕಳೆದ 2 ದಿನ ಹಿಂದೆ ನಾನು ಈ ಒಂದು ಏತ ನೀರಾವರಿ ಕೆರೆ ತುಂಬಿಸಂತ ಯೋಜನೆ ಏನಿದೆಯೋ ಅಂತ ಸಂಬಂಧಪಟ್ಟ ಇಂಜಿನಿಯರ್ಗಳ ಹತ್ರ ಮಾತನಾಡಿ, ಯಾಕೆ ನೀವು ಮತ್ತೆ ಕೆರೆಗೆ ನೀರು ಬಿಡಂತ ವ್ಯವಸ್ಥೆಯನ್ನ ಮಾಡಬಾರ್ದು? ಕಾರಣ ಯಾಕಂತ ಹೇಳಿದ್ರೆ, ಮುಂಗಾರಿನ ಪ್ರಾರಂಭದ ದಿನದಲ್ಲಿನೇ ಇವತ್ತು ಗಾಜನೂರ ಡ್ಯಾಮ್ ತುಂಬಿ ಹರಿತಾ ಇದೆ.
ಹಾಗಾಗಿ ನೀರು ಸುಮ್ಮನೆ ಹೊಳೆಯಲ್ಲಿ ಪೋಲಾಗಿ ಎಲ್ಲೋ ಒಂದು ಕಡೆ ಸಮುದ್ರ ಸೇರಬಾರ್ದು. ಅದಕ್ಕೆ ನಮ್ಮ ಉದ್ದೇಶ ಏನಿದೆಯೋ ಆ ಉದ್ದೇಶ ಈಡೇರಲಿ, ಕೆರೆಗಳಿಗೆ ನೀರು ಬರಲಿ. ನಮ್ಮ ಕೆರೆ ತುಂಬಿದ ಮೇಲೆ ಬೇಕಾದರೆ ಅದು ಪ್ರಾಕೃತಿಕವಾಗಿ ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗ್ಲಿ, ನಮ್ದು ಯಾವುದೇ ರೀತಿಯಾದ ಆಕ್ಷೇಪಣೆ ಇಲ್ಲ ಅಂತ ಹೇಳಿದಾಗ, ಈಗಾಗಲೇ ಸಂಬಂಧಪಟ್ಟ ಯೋಜನೆ ಅಭಿಯಂತರರು, ಇಂಜಿನಿಯರು ಈಗಾಗಲೇ ಪ್ರಾಯೋಗಿಕವಾಗಿ ಪರೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲಿ ಈ ತಿಂಗಳ ಕೊನೆ ಭಾಗಕ್ಕೆ ಖಂಡಿತವಾಗ್ಲೂ ನೀರನ್ನ ಪ್ರಾಯೋಗಿಕವಾಗಿ ಬಿಡೋದ್ರ ಮುಖೇನ ಮತ್ತೆ ನಾವು ಎಲ್ಲ ಕೆರೆಗಳನ್ನು ತುಂಬಿಸೋಂಥ ಒಂದು ಯೋಜನೆಯನ್ನು ಮಾಡ್ತೀವಿ ಅನ್ನೋಂಥ ಮಾತನ್ನ ನಾನು ಇಂಜಿನಿಯರ್ ಜೊತೆ ಮಾತನಾಡಿದಾಗ ನನಗೆ ಮಾಹಿತಿಯನ್ನು ಕೊಟ್ಟಿದ್ದೆ.